ಓಂ ನಮಃ ಶಿವಾಯ್. ಭಾರತ್ ಮಾತಾ ಶಿವಶಕ್ತಿ ಅವತಾರ್ ಓಂ ಮಂಡಳಿ. ಸತ್ಯ ಗೀತಾ ಮುರಳಿ ಓಂ ಪಿತಾಶ್ರೀ ಶಿವತಂದೆಯ ನೆನಪಿದೆಯೇ? ಮುರಳಿಯ ದಿನಾಂಕ ಇಪ್ಪತ್ತೊಂಬತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು. ಬೆಳಗಿನ ತರಗತಿ ಹದಿಮೂರು ಐದು ಸಾವಿರದ ಒಂಬೈನೂರ ಅರವತ್ತೆಂಟು. ಓಂ ನಮಃ ಶಿವಾಯ. ಸಿಕ್ಕಿಲ್ಲದೆ ಮಕ್ಕಳೇ, ಬಾಬನಿಗೆ ಸೇವಾದಾರಿ ಮಕ್ಕಳು ಮಾತ್ರ ಇಷ್ಟವಾಗುತ್ತಾರೆ. ಯಾರು ಚೆನ್ನಾಗಿ ಬಾಬನನ್ನು ನೆನಪು ಮಾಡುತ್ತಾರೆ, ಯಾವಾಗ ಅನ್ಯರನ್ನು ನಿಮ್ಮ ಸಮಾನರನ್ನಾಗಿ ಮಾಡುತ್ತೀರಿ, ಆಗ ಮಾತ್ರ ಬಾಬನ ಹೃದಯಕ್ಕೆ ಏರಲು ಸಾಧ್ಯ. ಯಾರು ಹೃದಯದ ಮೇಲೆ ಏರುತ್ತಾರೋ ಅವರು ಮತ್ತೆ ಸಿಂಹಾಸನದ ಮೇಲೆ ಕುಳಿತುಕೊಳ್ಳುತ್ತಾರೆ. ಈಗ ಹಳೆಯ ಪ್ರಪಂಚದ ಆಯುಷ್ಯು ಪೂರ್ಣವಾಗುತ್ತಿದೆ. ನಂತರ ಹೊಸ ಪ್ರಪಂಚ ಪ್ರಾರಂಭವಾಗುತ್ತದೆ. ಸತ್ಯಯುಗಕ್ಕೆ ಹೋಗಿ ಎಲ್ಲವನ್ನು ಹೊಸದಾಗಿ ಮಾಡಬೇಕಾಗುತ್ತದೆ. ಹೊಸದಾಗಿ ಎಲ್ಲವೂ ತಯಾರಾಗಿ ಇರುವುದಿಲ್ಲ ಅಲ್ಲವೇ? ನೀವು ಈಗ ದೇವತಾ ಪದವಿಯನ್ನು ಪಡೆಯಲು ಓದುತ್ತಿದ್ದೀರಿ. ಆದ್ದರಿಂದ ಹೊಸ ಪ್ರಪಂಚ, ಹೊಸ ಅರಮನೆ ನಿಮಗೆ ಬೇಕು. ಗಣಿಗಳೆಲ್ಲವೂ ನಿಮಗೆ ಹೊಸದಾಗಿ ಸಿಗುತ್ತವೆ. ಜಗತ್ತು ಹೊಸದಾಗಿ ಆಗಿರುತ್ತದೆ. ಈ ಸೃಷ್ಟಿಯ ಚಕ್ರ ತಿರುಗುತ್ತಲೇ ಇರುತ್ತದೆ. ನೀವೇ ಶ್ರೀಮಂತರಾಗುತ್ತೀರಿ. ನಂತರ ಬಡವರು ಶ್ರೀಮಂತರು ಅವಶ್ಯವಾಗಿ ಆಗುತ್ತೀರಿ ಅಲ್ಲವೇ? ಶ್ರೀಮಂತರು ಆಗುವುದಿಲ್ಲ ಎಂದರೆ ಈ ಶಿಕ್ಷಣ ಯಾವ ಕೆಲಸಕ್ಕೆ? ನಾವು ವಿಶ್ವದ ಮಾಲೀಕರಾಗುತ್ತೇವೆ ಎಂದು ನೀವು ಮಕ್ಕಳಿಗೆ ಗೊತ್ತಿದೆ. ಬಂಗಾರ ಯುಗದಿಂದ ಕಬ್ಬಿಣ ಯುಗ, ಕಬ್ಬಿಣ ಯುಗದಿಂದ ಬಂಗಾರ ಯುಗ ಆಗುತ್ತದೆ. ಇದು ಒಂದೇ ಸೃಷ್ಟಿಚಕ್ರ. ಇದನ್ನು ನೀವು ನೆನಪು ಮಾಡಬೇಕು. ದೈವಿ ಗುಣಗಳನ್ನು ಧಾರಣೆ ಮಾಡಬೇಕು. ಯಾರಿಗೂ ದುಃಖ ಕೊಡಬಾರದು. ಬಹಳ ಮಧುರರಾಗಬೇಕು. ಸಮಯ ತೆಗೆದುಕೊಳ್ಳುತ್ತದೆ, ಸರಿತಾನೆ? ಸೆಕೆಂಡಿನಲ್ಲಿ ಜೀವನ್ಮುಕ್ತಿ ಆಗುತ್ತದೆ. ನೀವು ಎಲ್ಲರೂ ಸ್ವರ್ಗಕ್ಕೆ ಬರುತ್ತೀರಿ ಅಲ್ಲವೇ? ಆದರೆ ಶಿಕ್ಷಣದ ಅನುಸಾರ ಬರುತ್ತೀರಿ. ಕೆಲವರು ಶಿಕ್ಷಣವನ್ನು ಮರೆತು ಬಿಡುತ್ತಾರೆ. ಆದ್ದರಿಂದ ಮಕ್ಕಳು ಬಾಬನ ಹತ್ತಿರ ಬರುತ್ತಾರೆ. ಅವರು ತಮ್ಮ ರಕ್ತದಿಂದ ಪ್ರತಿಜ್ಞೆಯ ಪತ್ರವನ್ನು ಬರೆದುಕೊಡುತ್ತಾರೆ. ನಾವು ನಮ್ಮ ಮದುವೆಯನ್ನು ಹಾಳು ಮಾಡಿಕೊಳ್ಳುವುದಿಲ್ಲ ಎಂದು ಹೇಳುತ್ತಾರೆ. ಹಿಂದೂ ಕೂಡ ಒಂದು ಮಗು ರಕ್ತದಿಂದ ಪತ್ರ ಬರೆದುಕೊಂಡು ಬಂದಿತು. ಬಾಬಾ ಹೇಳುತ್ತಾರೆ, ಈಗ ಸಂತೋಷದಲ್ಲಿದ್ದೀರಿ, ಆದರೆ ಎಚ್ಚರವಾಗಿರಿ. ನನ್ನ ಹತ್ತಿರ ಈ ರೀತಿ ಅನೇಕರ ಪ್ರತಿಜ್ಞೆಯ ಪತ್ರಗಳು ಇದೆ, ಅದನ್ನು ಇಟ್ಟಿದ್ದೇನೆ. ಇಂದು ಅವರು ಇಲ್ಲ, ನೀವೇ ಬಾಬನ ಮಗುವಾಗಿ ಇಲ್ಲದ ಹಾಗೆ ಆಗಬಾರದು ಎಂದು ಬಾಬಾ ಹೇಳುತ್ತಾರೆ. ಆದರೆ ಅವರು ಇಲ್ಲ ಬಾಬಾ ಈ ರೀತಿ ಆಗುವುದಿಲ್ಲ ಎನ್ನುತ್ತಾರೆ. ನಾವು ಬೇಹದ್ದಿನ ತಂದೆಗೆ ಪ್ರತಿಜ್ಞೆ ಮಾಡಿದ್ದೇವೆ ಎಂದು ನೆನಪಿರುತ್ತದೆ. ವಿಲ್ ಪತ್ರ ಮಾಡಿದ್ದೆವು. ಕನಿಷ್ಠ ಪಕ್ಷ ವಾನಪ್ರಸ್ಥ ಸ್ಥಿತಿಯಲ್ಲಿ ವಿಲ್ ಪತ್ರವನ್ನಾದರೂ ಮಾಡಿರಿ. ಕೊನೆಯಲ್ಲಿ ಬಹಳ ದುಃಖ, ಹೋರಾಟ, ಹೊಡೆದಾಟಗಳು ನಡೆಯಲಿವೆ. ಪರಸ್ಪರ ಹೊಡೆದಾಡುತ್ತಾರೆ, ಹಣವನ್ನೇ ಹಾಳು ಮಾಡುತ್ತಾರೆ. ಕೆಲವರು ಒದ್ದಾಡುತ್ತಾರೆ ಯಾರ ಹೆಸರಿಗೆ ವಿಲ್ ಪತ್ರ ಬರೆಯಬೇಕು ಎಂದು. ಮಕ್ಕಳಂತೂ ಒಳ್ಳೆಯವರಲ್ಲ. ಆಗ ಮಗಳನ್ನು ಹೆಂಡತಿಯನ್ನು ನೋಡುತ್ತಾರೆ. ವಿಲ್ ಪತ್ರವನ್ನು ಯಾರಿಗೆ ಕೊಡಬೇಕು? ಈ ಸಮಯದಲ್ಲಿ ಪಾಪಾತ್ಮರು ಪಾಪಾತ್ಮರಿಗೆ ದಾನಪತ್ರ ಬರೆಯುತ್ತಾರೆ ಎನ್ನುವುದನ್ನು ಬಾಬಾ ತಿಳಿಸುತ್ತಾರೆ. ಇದು ಪಾಪಾತ್ಮರ ಜಗತ್ತು, ಅದು ಪುಣ್ಯಾತ್ಮರ ಜಗತ್ತು. ಅಲ್ಲಿ ಒಬ್ಬ ಮಗ ಮತ್ತು ಒಬ್ಬ ಮಗಳು ಇರುತ್ತಾರೆ. ಅದು ಕೂಡ ಯೋಗಬಲದಿಂದ. ಎಷ್ಟು ಸಹಜವಾದ ಫಸ್ಟ್ ಕ್ಲಾಸ್ ವೈಭವವಿರುತ್ತದೆ. ಇಲ್ಲಿ ಶರೀರವೂ ಚೆನ್ನಾಗಿ ಕಾಣುವಂತೆ ಎಷ್ಟು ಬ್ಯೂಟಿ ಮಾಡುತ್ತಾರೆ. ಅಲ್ಲಿ ನೈಸರ್ಗಿಕವಾಗಿ ಸೌಂದರ್ಯವಿರುತ್ತದೆ. ಇದನ್ನು ನೈಸರ್ಗಿಕವಲ್ಲದ ಸೌಂದರ್ಯ ಎಂದು ಕರೆಯಲಾಗುತ್ತದೆ. ಅಲ್ಲಿ ಎಲ್ಲವೂ ನೈಸರ್ಗಿಕವಾಗಿದೆ. ನಾವು ಈ ರೀತಿ ಸುಂದರ ಇರಬೇಕು ಎಂದು ಎಲ್ಲರೂ ಬಯಸುತ್ತಾರೆ. ಇತ್ತೀಚೆಗೆ ನೀವು ನೋಡುತ್ತಿದ್ದೀರಿ ಈ ಪ್ರಪಂಚದ ಸ್ಥಿತಿ ಏನಾಗಿದೆ ಎಂದು. ನಮ್ಮನ್ನು ವಜ್ರದ ಸಮಾನ ಮಾಡಲು ಬಾಬಾ ಬಂದಿದ್ದಾರೆ ಎನ್ನುವುದು ಈಗ ನೀವು ಮಕ್ಕಳಿಗೆ ಗೊತ್ತಿದೆ. ದೇವತೆಗಳ ಮಹಿಮೆ ತುಂಬ ದೊಡ್ಡದಾಗಿದೆ. ಜ್ಞಾನದಿಂದ ಈ ರೀತಿ ಆಗುತ್ತೀರಿ. ಬಾಬನಿಗೂ ಕೂಡ ಸೇವಾದಾರಿ ಮಕ್ಕಳು ಇಷ್ಟವಾಗುತ್ತಾರೆ. ಯಾರು ಚೆನ್ನಾಗಿ ಬಾಬನನ್ನು ನೆನಪು ಮಾಡುತ್ತಾರೆ, ಯಾವಾಗ ಇತರರನ್ನೂ ಕೂಡ ತಮ್ಮ ಸಮಾನರನ್ನಾಗಿ ಮಾಡಿಕೊಳ್ಳುತ್ತಾರೆ, ಆಗ ಬಾಬನ ಹೃದಯಕ್ಕೆ ಏರಲು ಸಾಧ್ಯ. ಯಾರು ಹೃದಯದ ಮೇಲೆ ಏರುತ್ತಾರೋ ಅವರೇ ಸಿಂಹಾಸನದ ಮೇಲೆ ಕುಳಿತುಕೊಳ್ಳುತ್ತಾರೆ. ರಕ್ತದಿಂದಲೂ ಬರೆದಿದ್ದಾರೆ ಮದುವೆಯಾಗುವುದಿಲ್ಲ ಎಂದು. ಆದರೆ ದೈವಿ ಗುಣಗಳನ್ನು ಕೂಡ ಧಾರಣೆ ಮಾಡಿಕೊಳ್ಳಬೇಕು, ಜ್ಞಾನವನ್ನು ಧಾರಣೆ ಮಾಡಿಕೊಳ್ಳಬೇಕು, ಇತರರನ್ನು ತಮ್ಮ ಸಮಾನ ಮಾಡಿಕೊಳ್ಳಬೇಕು. ರಾಜ್ಯವನ್ನು ಪಡೆಯಬೇಕು ಎಂದರೆ ಬಹಳ ಪುರುಷಾರ್ಥ ಮಾಡಬೇಕು, ಸೇವೆ ಮಾಡಬೇಕು ಅಲ್ಲವೇ?
ಸೇವೆ ಮಾಡುವುದು ಒಂದು ಬಂಧನವಾಗಿದೆ ಎಂದು ಯೋಚಿಸಬಾರದು. ಬಾಬಾ ಅನೇಕ ಬಂಧನಗಳನ್ನು ಸಮಾಪ್ತಿ ಮಾಡಿದ್ದಾರೆ. ಬಂಧನ ಅಂತೂ ಎಲ್ಲರಿಗೂ ಇದ್ದೇ ಇರುತ್ತದೆ. ಆ ಸಮಯದಲ್ಲಿ ಸಣ್ಣ ಸಣ್ಣ ಮಕ್ಕಳಿದ್ದರು, ಮದುವೆಯಾಗಿದವರೂ ಇದ್ದರು, ಯುವ ಮಕ್ಕಳೂ ಇದ್ದರು. ನಾವು ಬಾಬನ ಮಕ್ಕಳು ಆಗಿದ್ದೇವೆ ಎಂದು ತಿಳಿದುಕೊಂಡರು. ಅಷ್ಟೇ, ಅವರ ಪಾಲಿಗೆ ಜಗತ್ತೇ ಇಲ್ಲವಾಯಿತು. ತಮ್ಮ ಎಲ್ಲ ಹಣವನ್ನು ಮಾತೆಯರ ವಶಕ್ಕೆ ಒಪ್ಪಿಸಿದರು. ಮಾತೆಯರ ಸಂಘಟನೆ ಮಾಡಿ ಅವರಿಗೆ ತಮ್ಮದೆಲ್ಲವನ್ನೂ ಕೊಟ್ಟು ಈಗ ನೀವು ನೋಡಿಕೊಳ್ಳಿರಿ ಎಂದು ಹೇಳಿದರು. ಬಾಬನ ಮಗ ನನ್ನ ಪಾಲು ಕೊಡಿ ಎಂದು ಕೇಳಿದರು. ಆಗ ಬಾಬನ ಹೃದಯ ಒಡೆದು ಹೋಯಿತು. ಇವರು ಪವಿತ್ರರಾಗುತ್ತಿಲ್ಲ ಅಂದರೆ ನಮ್ಮ ಕುಲದವರಲ್ಲ ಎಂದು ತಿಳಿದುಕೊಂಡರು. ಇವರು ಶೂದ್ರ ಕುಲದವರು. ಬಾಬಾ ಹೇಳುತ್ತಾರೆ, ನೀವು ನಮ್ಮ ಕುಲದವರಲ್ಲ, ನಾವು ಬ್ರಾಹ್ಮಣ ಕುಲದವರಲ್ಲ ಎಂದು ಅವರಿಗೂ ಸಹ ಗೊತ್ತಿದೆ. ನಂತರ ಏನಾದರೂ ಅಲ್ಪ ಸ್ವಲ್ಪ ಯಜ್ಞಕ್ಕೆ ಸಹಾಯ ಮಾಡುತ್ತಾರೆ. ಸಂಪೂರ್ಣರಾಗುವುದಕ್ಕೆ ಸಮಯ ಹಿಡಿಯುತ್ತದೆ. ದಾನ ಕೊಟ್ಟರೆ ಗ್ರಹಣ ಬಿಟ್ಟು ಹೋಗುತ್ತದೆ ಎಂದು ಹೇಳುತ್ತಾರೆ. ಏನಿದೆಯೋ ಅದನ್ನು ಎಲ್ಲರೂ ದಾನ ಕೊಡಬೇಕು. ಆಗ ಮಾತ್ರ ಗ್ರಹಣ ಬಿಟ್ಟು ಹೋಗುತ್ತದೆ. ಏನೂ ಇಲ್ಲ ಅಂದರೆ ಮಾತ್ರ ಎಲ್ಲವೂ ಸಿಗುತ್ತದೆ. ಇದರಲ್ಲಿ ಮೋಸ ನಡೆಯುವುದಿಲ್ಲ. ಒಬ್ಬ ತಂದೆಯ ನೆನಪಿನ ವಿನಃ ಬೇರೆ ಯಾರೂ ನೆನಪಿಗೆ ಬರಬಾರದು. ಆಗ ಬಾಬನ ಸಹಯೋಗ ಸಿಗುತ್ತದೆ. ಇದರಲ್ಲಿ ಸಹನೆ ಮಾಡಿಕೊಳ್ಳಬೇಕು. ಸಹನೆ ಮಾಡದೆ ಎಂದಿಗೂ ಏನೂ ಸಿಗುವುದಿಲ್ಲ. ಈ ಕಣ್ಣುಗಳು ತುಂಬ ಕ್ರಿಮಿನಲ್ ಆಗಿವೆ. ಅಣ್ಣ ತಂಗಿಯರಲ್ಲೂ ಸಹ ಕ್ರಿಮಿನಲ್ ದೃಷ್ಟಿ ಇರುತ್ತದೆ. ಆಗ ಬಾಬಾ ಕಠಿಣ ಆಜ್ಞೆಯನ್ನು ಹೊರಡಿಸಿದರು, ಸಹೋದರ ಸಹೋದರರು ಎಂದು ತಿಳಿಯಿರಿ. ಬಾಬಾ ಯಾವ ವಿಶ್ವದ ರಾಜ್ಯವನ್ನು ಕೊಡುತ್ತಾರೋ ಅವರನ್ನು ಬಹಳ ಬಹಳ ಪ್ರೀತಿಯಿಂದ ನೆನಪು ಮಾಡಬೇಕು. ಅಷ್ಟೇ, ಬಾಬನಿಗೆ ಅಪ್ಪಿಕೊಂಡೇ ಇರಬೇಕು, ಅಂದರೆ ಸದಾ ಜೊತೆಯಲ್ಲಿ ಇರಬೇಕು ಮತ್ತು ಅನ್ಯ ಎಲ್ಲ ಮಾತುಗಳನ್ನು ಮರೆತು ಬಿಡಿರಿ. ನಾನು ಆತ್ಮ, ಇದನ್ನು ತುಂಬ ಅಭ್ಯಾಸ ಮಾಡಬೇಕು. ಒಬ್ಬ ತಂದೆಯನ್ನು ನೆನಪು ಮಾಡಬೇಕು. ಇದರಿಂದ ಮಾತ್ರ ಆಸ್ತಿ ಸಿಗಲಿದೆ.
ನಾವು ಆತ್ಮ ಶರೀರವನ್ನು ತೆಗೆದುಕೊಂಡು ಪಾತ್ರ ಮಾಡಲು ಬಂದಿದ್ದೇವೆ. ಈಗ ನಾವು ಮನೆಗೆ ಹೋಗಬೇಕು, ಮತ್ತೆ ಈ ಚೀಚಿ ಪ್ರಪಂಚಕ್ಕೆ ಬರಬಾರದು. ಬಾಬನಿಗೆ ಎಷ್ಟು ಮಕ್ಕಳು ಇರುತ್ತಾರೆ? ಸಾಕಷ್ಟು ಮಕ್ಕಳು ಇದ್ದಾರೆ. ನೀವು ಮಕ್ಕಳಿಗಾಗಿ ಒಬ್ಬ ತಂದೆ ಇದ್ದಾರೆ. ಅವಶ್ಯವಾಗಿ ಸಾಕಷ್ಟು ಮಕ್ಕಳಿಗೆ ಆಸ್ತಿ ಕೊಡುತ್ತಾರೆ ಅಲ್ಲವೇ? ಮಕ್ಕಳಿಗೆ ಗೊತ್ತಿದೆ, ಬೇಹದ್ದಿನ ತಂದೆ ಅವಶ್ಯವಾಗಿ ತಮ್ಮ ಆಸ್ತಿಯನ್ನು ಕೊಡುತ್ತಾರೆ. ಬಾಬಾ ಸ್ವರ್ಗದ ಸ್ಥಾಪನೆ ಮಾಡುತ್ತಾರೆ. ನಮಗೆ ಸ್ವರ್ಗದ ಆಸ್ತಿ ಸಿಗುತ್ತದೆ ಎಂದು ಮಕ್ಕಳಿಗೆ ಗೊತ್ತಿದೆ. ಅದಕ್ಕೋಸ್ಕರ ಅವಶ್ಯವಾಗಿ ಓದಿಸುತ್ತಿದ್ದಾರೆ. ಇದು ಪಾಠಶಾಲೆ ಆಗಿದೆ. ಇಲ್ಲಿ ತಂದೆ ಓದಿಸುತ್ತಿದ್ದಾರೆ. ಇಂತಹ ತಂದೆಯನ್ನು ಎಂದೂ ನೋಡಿಲ್ಲ. ಒಬ್ಬ ತಂದೆ ಎಲ್ಲ ಮಕ್ಕಳಿಗೂ ಓದಿಸುತ್ತಾರೆ ಮತ್ತು ಬೇಹದ್ದಿನ ತಂದೆ ತುಂಬ ಮಧುರವಾಗಿದ್ದಾರೆ. ಲೌಕಿಕಕ್ಕೂ ಮತ್ತು ಇಲ್ಲಿಗೂ ತುಂಬ ವ್ಯತ್ಯಾಸವಿದೆ. ತಂದೆ ಹೇಳುತ್ತಾರೆ, ನೀವು ಪವಿತ್ರರಾದರೆ ಪವಿತ್ರ ಜಗತ್ತಿಗೆ ಹೋಗುತ್ತೀರಿ ಮತ್ತು ಪವಿತ್ರರಾಗುವುದಕ್ಕೆ ತುಂಬ ಸಹಜವಾದ ಉಪಾಯವನ್ನು ತಂದೆ ಹೇಳುತ್ತಾರೆ. ಬೇಹದ್ದಿನ ತಂದೆಯನ್ನು ನೆನಪು ಮಾಡುವುದಿಲ್ಲ ಎಂದು ಹೇಳುವವರು ಯಾರು ಇದ್ದಾರೆ? ಆ ಕಡೆಯಿಂದ ಮೋಹ ಜಾಸ್ತಿ ಅಳಿಸಿ ಹೋಗುತ್ತದೆ. ಯಾವ ಕಡೆ ಸಂಪಾದನೆ ಜಾಸ್ತಿ ಇದೆಯೋ ಆ ಕಡೆಗೆ ಬುದ್ಧಿ ಹೋಗುತ್ತದೆ. ಅಲ್ಲಿ ಒಂದು ಕಡೆ ಸಂಪಾದನೆ ಇರುತ್ತದೆ. ಬಾಬನಿಂದ ನಮಗೆ ಬೇಹದ್ದಿನ ಆಸ್ತಿ ಸಿಗುತ್ತದೆ ಎಂದು ನಮಗೆ ಗೊತ್ತಿದೆ. ಇಬ್ಬರು ತಂದೆಯಂತೂ ಇದ್ದಾರೆ. ಬೇಹದ್ದಿನ ಆಸ್ತಿಯನ್ನು ಕೊಡುವಂತಹ ತಂದೆಯು ಕಲ್ಪಕ್ಕೆ ಒಂದೇ ಸಾರಿ ಬರುತ್ತಾರೆ. ಅವರು ಯಾವಾಗ ಬರುತ್ತಾರೆ ಎಂದು ಎಂದಾದರೂ ಯೋಚಿಸಿದ್ದೀರಾ? ಹಳೆಯ ಜಗತ್ತಿನ ವಿನಾಶ ಮತ್ತು ಹೊಸ ಪ್ರಪಂಚದ ಸ್ಥಾಪನೆಯ ಮಧ್ಯದಲ್ಲಿ ಸಂಗಮದಲ್ಲಿ ಬರುತ್ತಾರೆ. ಹೊಸ ಪ್ರಪಂಚವನ್ನು ಸ್ಥಾಪಿಸುವವರು ತಂದೆ ಒಬ್ಬರೇ. ಇಂತಹ ಮಾತುಗಳು ನೆನಪಿದ್ದರೆ ಆಗ ಸಂತೋಷವಾಗುತ್ತದೆ. ಆದರೆ ಮಕ್ಕಳು ಮರೆತು ಬಿಡುತ್ತಾರೆ. ಹದ್ದಿನ ವ್ಯವಹಾರ ಇತ್ಯಾದಿಗಳನ್ನು ಮಾಡುವಾಗ ಬೇಹದ್ದಿನ ತಂದೆಯನ್ನು ಅವಶ್ಯವಾಗಿ ನೆನಪು ಮಾಡಬೇಕು. ಅಂಗಡಿಗೆ ಹೋಗುವಾಗ ಮೊದಲು ಭಗವಂತನನ್ನು ನೆನಪು ಮಾಡುತ್ತಾರೆ. ತಂದೆಯಂತೂ ಭೋಲಾನಾಥ ಆಗಿದ್ದಾರೆ. ಅವರದು ಶ್ರೀಮತ ಇದೆ. ನೀವು ಮಕ್ಕಳಿಗೆ ಗೊತ್ತಿದೆ, ಬೇಹದ್ದಿನ ತಂದೆ ನಮ್ಮನ್ನು ತುಂಬ ಶೃಂಗಾರ ಮಾಡುತ್ತಾರೆ. ಅವಿನಾಶಿ ರತ್ನಗಳಿಂದ ಚೆನ್ನಾಗಿ ಶೃಂಗಾರ ಮಾಡುತ್ತಾರೆ. ಸಾಗರದಿಂದ ಜ್ಞಾನರತ್ನಗಳು ರಾಶಿ ರಾಶಿ ಸಿಗುತ್ತದೆ ಅಲ್ಲವೇ? ಆ ನೀರಿನ ಸಾಗರದಿಂದ ಸಿಗುವುದಿಲ್ಲ.
ಈ ಜ್ಞಾನಸಾಗರ ನೀವು ಮಕ್ಕಳ ಜೋಳಿಗೆಯನ್ನು ತುಂಬಿಸುತ್ತಾರೆ. ಇದನ್ನು ಜ್ಞಾನ ಶಿಕ್ಷಣ ಎಂದು ಕರೆಯಲಾಗುತ್ತದೆ. ನಾವು ಈ ರೀತಿ ಆಗಬೇಕು ಎಂದು ಗುರಿ ಮತ್ತು ಉದ್ದೇಶ ಬುದ್ಧಿಯಲ್ಲಿ ಇದೆ. ತಂದೆಯಿಂದ ನಾವು ಬೇಹದ್ದಿನ ಸಾಮ್ರಾಜ್ಯವನ್ನು ತೆಗೆದುಕೊಳ್ಳುತ್ತೇವೆ. ಇವರಿಗೆ ಏನು ಕೊಡಬೇಕು ಎಂದು ಬಾಬನಿಗೆ ಗೊತ್ತಿದೆ. ಇವರು ಬೇಹದ್ದಿನ ತಂದೆ. ಮಕ್ಕಳಿಗೂ ಗೊತ್ತಿದೆ, ಹಾಗೆಯೇ ತಂದೆಗೂ ಗೊತ್ತಿದೆ. ಶಿಕ್ಷಣದ ಅನುಸಾರ ಆಸ್ತಿಯನ್ನು ಪಡೆದುಕೊಳ್ಳಲು ಬಂದಿದ್ದೇವೆ. ತುಂಬ ವಿದ್ಯಾರ್ಥಿಗಳು ತಾವು ಓದಿ ಅನ್ಯರಿಗೂ ಓದಿಸುತ್ತಾರೆ. ಆಗ ಪದವಿ ಕೂಡ ಶ್ರೇಷ್ಠ ಸಿಗುತ್ತದೆ. ನಾವು ಕೂಡ ಏಕೆ ಈ ರೀತಿ ಮಾಡಬಾರದು? ಬಾಬಾ ಅನೇಕ ರೀತಿಯ ಉಪಾಯಗಳನ್ನು ಹೇಳುತ್ತಾರೆ. ಸಾಧು ಸಂತರು ಇತ್ಯಾದಿ ತಮ್ಮ ಅನುಯಾಯಿಗಳಿಗೆ ಇದನ್ನು ಕಲಿಸುವುದಿಲ್ಲ. ವೇದ ಶಾಸ್ತ್ರ ಇತ್ಯಾದಿಗಳನ್ನು ಹೇಳಿಕೊಡುತ್ತಾರೆ. ಸಂಸ್ಕೃತ ಗೀತೆಯನ್ನು ತುಂಬ ಅಧ್ಯಯನ ಮಾಡುತ್ತಾರೆ. ಅವರಿಂದ ಕಲಿತು ಒಂದು ಕಾರ್ಖಾನೆಯಿಂದ ಹೊರಬಂದಂತೆ ಆಗುತ್ತದೆ. ಮಕ್ಕಳಿಗೆ ಎಲ್ಲವನ್ನೂ ಕಲಿಸುತ್ತಾರೆ. ಉದಾಹರಣೆಗೆ ಗೀತಾ ಭಾರತಿ ಇದ್ದಾರೆ, ಆನಂದಮಯಿ ಮಾ ಇದ್ದಾರೆ. ಇವರೆಲ್ಲರೂ ಕಲಿಸಿದವರಿದ್ದಾರೆ. ನೀವು ಮಕ್ಕಳಿಗೆ ಗೊತ್ತಿದೆ, ನಮಗೆ ಮನುಷ್ಯರು ಕಲಿಸುವುದಿಲ್ಲ. ಶ್ರೀ ಶ್ರೀ ಶ್ರೇಷ್ಠ ಮತವುಳ್ಳಂತಹ ತಂದೆ ತಮ್ಮ ಶ್ರೀಮತವನ್ನು ಕೊಡುತ್ತಾರೆ. ನೀವು ಮಕ್ಕಳು ಹೀಗೆ ಆಗಬೇಕೆಂದು ಬಯಸುತ್ತೀರಿ. ಈಗ ನಿಮಗೆ ಚಿತ್ರಗಳನ್ನು ಕೊಡುತ್ತಾರೆ. ಕ್ಷಣ ಕ್ಷಣಕ್ಕೂ ತಂದೆಯನ್ನು ನೋಡುತ್ತಾ ಪದವಿಯನ್ನು ನೋಡುತ್ತಾ ಸಂತೋಷವಾಗುತ್ತಾ ಇರಿ. ಇದೇ ಮನ್ಮನಾಭವ. ಇಬ್ಬರು ತಂದೆಯರ ಬಗ್ಗೆ ಕೇಳಿದಾಗ ಅವರು ತಕ್ಷಣ ತಿಳಿದುಕೊಳ್ಳುತ್ತಾರೆ. ಯಾರು ಕೇಳುತ್ತಾರೋ ಅವರು ಅವಶ್ಯವಾಗಿ ತಿಳಿದುಕೊಳ್ಳುತ್ತಾರೆ. ಪ್ರಶ್ನೆಗೆ ಉತ್ತರ ಸಿಕ್ಕಾಗ ಮಾತ್ರ ಕೇಳುತ್ತಾರಲ್ಲವೇ? ಆದ್ದರಿಂದ ನೀವು ಪ್ರಶ್ನೆ ಉತ್ತರಗಳನ್ನು ಏನು ಮಾಡುತ್ತೀರೋ ಅದನ್ನು ನೀವು ಎಲ್ಲರೂ ತಿಳಿದುಕೊಂಡಿದ್ದೀರಿ. ಇದು ಆತ್ಮಿಕ ಮಾತು. ಮನೆ ಮನೆಗೆ, ಬಾಗಿಲು ಬಾಗಿಲಿಗೆ ಸಂದೇಶವನ್ನು ಕೊಡಬೇಕು. ಅವರು ಒಪ್ಪಲಿ ಒಪ್ಪದಿರಲಿ, ಒಪ್ಪಿಕೊಳ್ಳದವರು ಕೂಡ ಬಹಳ ಜನ ಇರುತ್ತಾರೆ. ಬ್ಯಾಡ್ಜ್ ತುಂಬ ಒಳ್ಳೆಯ ವಸ್ತುವಾಗಿದೆ. ಸರ್ಕಾರದ ಅಧಿಕಾರಿಗೂ ಕೂಡ ಏನಾದರೂ ಗುರುತು ಇರುತ್ತದೆ. ನೀವು ಕೂಡ ಸೇನಾಪಡೆ ಅಲ್ಲವೇ?
ನಿಮ್ಮ ಬ್ಯಾಡ್ಜ್ ಅದ್ಭುತವಾಗಿದೆ. ತ್ರಿಮೂರ್ತಿಯ ಅರ್ಥವನ್ನು ಯಾರೂ ತಿಳಿದುಕೊಳ್ಳಲು ಸಾಧ್ಯವಿಲ್ಲ. ನಾವು ನಿಮ್ಮ ತಂದೆ, ತಾತ, ಮುತ್ತಾತ ಇವರೆಲ್ಲರ ಬಗ್ಗೆ ತಿಳಿದುಕೊಂಡಿದ್ದೇವೆ ಎಂದು ಹೇಳಿರಿ. ಒಳಗಿನಿಂದ ನಶೆ ಇರಬೇಕು ಅಲ್ಲವೇ? ನಿಮ್ಮಂತಹ ನಶೆ ಬೇರೆ ಯಾರಿಗೂ ಇರುವುದಿಲ್ಲ. ಈಶ್ವರನ ಜೀವನ ಕಥೆಯನ್ನು ಯಾರೂ ತಿಳಿದುಕೊಂಡಿಲ್ಲ. ನೀವು ಮಕ್ಕಳು ತಿಳಿದುಕೊಂಡಿದ್ದೀರಿ. ಈಶ್ವರೀಯ ಜ್ಞಾನರತ್ನಗಳಿಂದ ಶೃಂಗಾರ ಮಾಡಿಕೊಳ್ಳಲು ಮಕ್ಕಳು ಬಂದಿದ್ದಾರೆ. ನಾವು ಈ ಲಕ್ಷ್ಮೀನಾರಾಯಣರ ರೀತಿ ಆಗಬೇಕೆಂದು ಬಯಸುತ್ತಾರೆ. ಕೃಷ್ಣನನ್ನು ತೊಟ್ಟಿಲಲ್ಲಿ ತೂಗುತ್ತಾರೆ ಅಲ್ಲವೇ? ತಂದೆ ಮಕ್ಕಳನ್ನು ನೋಡಿ ಖುಷಿಪಡುತ್ತಾರೆ. ಇವರು ಹೂವುಗಳು, ಆ ಮಹಾತ್ಮರಿಗಿಂತಲೂ ಇವರು ಒಳ್ಳೆಯವರು, ಪವಿತ್ರರಾಗಿದ್ದಾರೆ. ಅವರು ಅಂತೂ ನಿರ್ಗತಿಕರನ್ನಾಗಿ ಮಾಡುತ್ತಾರೆ. ಅವರು ನಿವೃತ್ತಿ ಮಾರ್ಗದವರು, ಇದು ಪ್ರವೃತ್ತಿ ಮಾರ್ಗ. ಅಂದ ಮೇಲೆ ತಂದೆಗೆ ಮಕ್ಕಳೂ ಕೂಡ ಪ್ರಿಯರಾಗುತ್ತಾರೆ. ಬಾಬಾ ಅರ್ಥ ಮಾಡಿಸುತ್ತಾರೆ, ನೀವು ಮೊದಲು ಪವಿತ್ರ ಪ್ರವೃತ್ತಿ ಮಾರ್ಗದವರಾಗಿದ್ದೀರಿ, ನಂತರ ನಿಮ್ಮ ಬುದ್ಧಿ ಎಷ್ಟು ತಮೋಪ್ರಧಾನವಾಗುತ್ತದೆ. ನೀವು ನಿವೃತ್ತಿ ಮಾರ್ಗದವರನ್ನು ಗುರುವನ್ನಾಗಿ ಮಾಡಿಕೊಳ್ಳುತ್ತೀರಿ. ಸನ್ಯಾಸಿಗಳ ಅನುಯಾಯಿಗಳು ಎಂದು ಕರೆದುಕೊಳ್ಳಲು ನೀವು ಸನ್ಯಾಸಿಗಳು ಆಗಿಲ್ಲವಲ್ಲ. ಅನುಯಾಯಿಗಳು ಅಂದರೆ ಅವರನ್ನು ಅನುಕರಣೆ ಮಾಡುವವರು. ಬಾಬಾ ಹೇಳುತ್ತಾರೆ, ನನ್ನೊಬ್ಬನನ್ನೇ ನೆನಪು ಮಾಡಿರಿ, ದೈವಿ ಗುಣಗಳನ್ನು ಧಾರಣೆ ಮಾಡಿರಿ. ನಾನು ಮಾಡಬೇಕಿಲ್ಲ. ನಾನು ನೀವು ಮಕ್ಕಳನ್ನು ಶೃಂಗಾರ ಮಾಡಿ ವಿಶ್ವದ ಮಾಲೀಕತನವನ್ನು ಕೊಡುತ್ತೇನೆ. ಹಾಗಾದರೆ ತಂದೆಯ ಮೇಲೆ ಎಷ್ಟು ಪ್ರೀತಿ ಇರಬೇಕು. ಮನೆಯಲ್ಲಿ ಕುಳಿತುಕೊಂಡೇ ಬಾಬನನ್ನು ನೆನಪು ಮಾಡಬೇಕು. ಎಲ್ಲರೂ ಸಹೋದರ ಸಹೋದರರು ಆಗಿದ್ದೀರಿ ಅಲ್ಲವೇ? ನೀವು ಹೇಳುತ್ತೀರಿ, ಓ ಬಾಬಾ. ಬಾಬಾ ಹೇಳುತ್ತಾರೆ, ಓ ಮಕ್ಕಳೇ, ಓ ಪುತ್ರರೇ. ಎಲ್ಲರೂ ಹೇಳುತ್ತಾರೆ, ನಾವು ಸಹೋದರ ಸಹೋದರರು ಎಂದು. ಎಲ್ಲ ಸಹೋದರ ಸಹೋದರರಿಗೆ ತಂದೆ ಒಬ್ಬರೇ ಆಗಿದ್ದಾರೆ ಅಲ್ಲವೇ? ಈ ರೀತಿ ಯಾರಾದರೂ ಇರುತ್ತಾರೆ ಏನು? ಸಹೋದರ ಸಹೋದರರು ಎಂದು ಯಾರು ಹೇಳುತ್ತಾರೆ? ಆಗ ಅವರಿಗೆ ಕೇಳಿರಿ, ನಿಮ್ಮ ತಂದೆ ಎಲ್ಲಿದ್ದಾರೆ? ಆಗ ಅವರು ಹೇಳಲು ಸಾಧ್ಯವಿಲ್ಲ. ಹಾಗಾದರೆ ಸಹೋದರ ಸಹೋದರರು ಎಂದು ಹೇಗೆ ಹೇಳಿಕೊಳ್ಳುತ್ತೀರಿ?
ತಂದೆಗಾಗಿ ಹೇಳುತ್ತಾರೆ ಪರಮಾತ್ಮ ಸರ್ವವ್ಯಾಪಿ ಎಂದು. ಪರಮಾತ್ಮ ನಾಯಿ ಬೆಕ್ಕು ಎಲ್ಲದರಲ್ಲೂ ಇದ್ದಾರೆ. ಇದು ಕೂಡ ಅದ್ಭುತವಲ್ಲವೇ? ಮಕ್ಕಳು ನಿಶ್ಚಯ ಬುದ್ಧಿಯ ಮಕ್ಕಳನ್ನು ಕರೆದುಕೊಂಡು ಬಂದರೆ ಬಾಬನೂ ಕೂಡ ಸಂತೋಷ ಪಡುತ್ತಾರೆ. ಸಂಶಯದ ಮಾತೇ ಇಲ್ಲ. ಬೇಹದ್ದಿನ ತಂದೆಯನ್ನು ಬಿಟ್ಟರೆ ಇಷ್ಟು ಜ್ಞಾನವನ್ನು ಯಾರೂ ಕೊಡಲು ಸಾಧ್ಯವಿಲ್ಲ. ಸದ್ಗುರು ಒಬ್ಬ ತಂದೆಯಾಗಿದ್ದಾರೆ. ಒಳ್ಳೆಯದು. ನಿಮ್ಮ ಅತಿ ಪ್ರೀತಿಯ ತಂದೆಯನ್ನು ನೆನಪು ಮಾಡಿರಿ. ಅವರಿಂದ ಆಸ್ತಿಯನ್ನು ಪಡೆದುಕೊಳ್ಳುತ್ತೀರಲ್ಲವೇ? ಎಲ್ಲರೂ ಸಹೋದರ ಸಹೋದರರು ಎಂದು ಹೇಳುತ್ತಾರೆ, ಆದರೆ ಅರ್ಥವನ್ನು ತಿಳಿದುಕೊಂಡಿಲ್ಲ. ಬಾಬಾ ಒಬ್ಬರೇ, ಅವರ ಮಕ್ಕಳು ನಾವು. ಸ್ವರ್ಗದ ಮಾಲೀಕರಾಗಿರಬೇಕು ಅಲ್ಲವೇ? ಶಾಸ್ತ್ರಗಳಲ್ಲಿ ಬರೆದಿದೆ, ತಂದೆ ಬಂದಾಗ ಎಲ್ಲರ ಪಾಪವನ್ನು ನಾಶ ಮಾಡುತ್ತಾರೆ. ನೀವು ಶಿವಬಾಬನನ್ನು ನೆನಪು ಮಾಡಿಕೊಂಡು ತಮ್ಮ ಪಾಪವನ್ನು ಭಸ್ಮ ಮಾಡಿಕೊಳ್ಳುತ್ತೀರಿ. ಈ ರೀತಿಯಲ್ಲ, ತಂದೆ ಬರುವುದರಿಂದಲೇ ನಮ್ಮ ಎಲ್ಲ ಪಾಪಗಳು ತಾನಾಗಿಯೇ ಹೊರಟು ಹೋಗುತ್ತದೆ. ಇದು ತಪ್ಪು. ಬಾಬನನ್ನು ನೆನಪು ಮಾಡಬೇಕು. ಈಗ ಏನು ಮಾಡುತ್ತೀರೋ ಇದರಲ್ಲಿಯೂ ಕೂಡ ಎಷ್ಟು ನಿಜವಾಗಿ ನೆನಪಿದೆಯೋ ಅಷ್ಟು ಪಾಪಗಳು ಭಸ್ಮ ಆಗುತ್ತದೆ. ಇಲ್ಲಿ ಪುರುಷಾರ್ಥ ಮಾಡಬೇಕು. ಈ ದೇಹ, ಈ ಹಳೆಯ ಪ್ರಪಂಚವನ್ನು ಬಿಟ್ಟು ಬಾಬನ ಬಳಿ ಹೋಗಬೇಕು. ನಾವು ವಾಪಸ್ ಮನೆಗೆ ಹೋಗಬೇಕು ಎಂದು ಈ ರೀತಿ ಮನೆಯಲ್ಲಿಯೂ ಕೂಡ ಪುರುಷಾರ್ಥ ಮಾಡುತ್ತಾ ಇರುತ್ತೀರಿ. ಆದರೆ ಈಗ ಯಾರೂ ಹೋಗುವುದಿಲ್ಲ. ಒಂದು ವೇಳೆ ಯಾರಾದರೂ ದೇಹವನ್ನು ಬಿಟ್ಟರೆ ಮತ್ತೆ ವಾಪಸ್ ಬರುತ್ತಾರೆ. ಮಕ್ಕಳಿಗೆ ಕೆಲವರು ತಮಾಷೆ ಮಾಡಿದರು. ತಮಾಷೆ ಮಾಡುವಂಥವರು ತುಂಬ ಜನ ಕುಳಿತಿದ್ದಾರೆ. ರತ್ನ, ಬ್ರಜಶಾಂತ್, ಮೋಹಿನಿ, ಪ್ರೇಮ್ ಇವರುಗಳೂ ಇದ್ದಾರೆ. ಕನಿಷ್ಠ ಪಕ್ಷ ಬೇಹದ್ದಿನ ತಂದೆಯ ಮಹಿಮೆಯನ್ನಾದರೂ ಮಾಡಬೇಕು. ಮಕ್ಕಳಿಗೆ ಬಾಬನೇ ನೆನಪಾಗುತ್ತಾರೆ. ಏಕೆಂದರೆ ಆತ್ಮನಿಗೆ ಆತ್ಮಿಕ ತಂದೆ ಖುಷಿಪಡಿಸುತ್ತಾರೆ ಎಂದು ಹೇಳುತ್ತಾರೆ. ಹೇಗೆ ಖುಷಿಪಡಿಸುತ್ತಾರೆ? ಒಳ್ಳೆಯವರಲ್ಲಿಯೂ ತುಂಬ ಒಳ್ಳೆಯವರು ಖುಷಿಪಡಿಸುವವರು ಮಧುರಾತಿ ಮಧುರ ತಂದೆ. ಏಕೆಂದರೆ ಇದನ್ನು ನೀವು ಒಂದೇ ಸಾರಿ ಮಾತ್ರ ಕೇಳುತ್ತೀರಿ. ಬಾಬಾ ಹೇಳುತ್ತಾರೆ, ಮಧುರಾತಿ ಮಧುರ ಆತ್ಮಿಕ ಮಕ್ಕಳೇ, ಈಗ ಅಂತಮತಿ ಸೋಗತಿ, ಅಂತಿಮದ ಸ್ಮೃತಿಯಂತೆ ಮುಂದಿನ ಗತಿ ಆಗುತ್ತದೆ. ಒಂದು ವೇಳೆ ನನ್ನನ್ನು ನೆನಪು ಮಾಡುತ್ತಾ ಇದ್ದರೆ ಎಲ್ಲಿ ಹೋಗುತ್ತೀರಿ?
ಬಾಬಾ ಅಂತೂ ಪರಮಧಾಮದಲ್ಲಿದ್ದಾರೆ. ಅವರು ಶ್ರೀಮತ ಕೊಡುತ್ತಾರೆ. ಬಾಬನ ಶ್ರೀಮತ ಸದ್ಗತಿಗಾಗಿ ಎಲ್ಲಕ್ಕಿಂತ ಭಿನ್ನವಾಗಿದೆ ಎಂದು ಗಾಯನ ಮಾಡಲಾಗುತ್ತದೆ. ಇದು ಎಲ್ಲರಿಗೂ ಗೊತ್ತಿದೆ. ತಂದೆಗೆ ಹೇಳುತ್ತಾರೆ, ಭಗವಂತ ನಿನ್ನ ಗತಿಮತಿಯನ್ನು ನೀನೇ ತಿಳಿದುಕೋ ಎಂದು. ಅನ್ಯ ಯಾರಿಗೂ ಗೊತ್ತಿಲ್ಲ. ಹಾಗೆಯೇ ಇದೆ, ಸರಿಯಾಗಿಯೇ ಹೇಳುತ್ತಾರೆ. ಬಾಬಾ ಬಂದು ಹೇಳಿದಾಗ ಅವರ ಗತಿಮತಿಯನ್ನು ನೀವು ತಿಳಿದುಕೊಳ್ಳಿರಿ. ಆದ್ದರಿಂದ ಶಿವಜಯಂತಿಯನ್ನು ಆಚರಿಸಲಾಗುತ್ತದೆ. ಹಾಗಾದರೆ ಅವಶ್ಯವಾಗಿ ಬರುತ್ತಾರೆ ಅಲ್ಲವೇ? ಶ್ರೀಮತ ತಂದೆ ಕೊಡುತ್ತಾರೆ. ಅವರಿಂದಲೇ ಗತಿ ಸದ್ಗತಿ ಸಿಗುತ್ತದೆ. ಇದು ತುಂಬ ಸಹಜ. ಬಾಬಾ ಹೇಳುತ್ತಾರೆ, ನಾನೇ ನಿಮಗೆ ಜ್ಞಾನವನ್ನು ಕೊಡಲು ಸಾಧ್ಯ. ಯಾವ ಶ್ರೀಮತ ಸಿಗುತ್ತದೆಯೋ ಅದನ್ನು ನೆನಪು ಮಾಡಿಕೊಳ್ಳಬೇಕು ಅಲ್ಲವೇ? ಬಾಬಾ ಹೇಳುತ್ತಾರೆ, ನನ್ನನ್ನು ನೆನಪು ಮಾಡಿರಿ, ಆಗ ನನ್ನ ಬಳಿ ಬರಲು ಯೋಗ್ಯರಾಗುವುದಕ್ಕೆ ತಂದೆಯನ್ನು ನೆನಪು ಮಾಡಿರಿ. ಅಂತಿಮದ ಸ್ಮೃತಿಯಂತೆ ಮುಂದಿನ ಗತಿ ಆಗುತ್ತದೆ ಮತ್ತು ಎಲ್ಲರೂ ನನ್ನ ಹತ್ತಿರವೇ ಬಂದು ಬಿಡುತ್ತಾರೆ. ಹೀಗೆ ಯಾವುದೇ ಸಾಧು ಸಂತರು ಹೇಳುವುದಿಲ್ಲ. ಸಾಧು ಸಂತರು ನೀವು ನನ್ನ ಬಳಿ ಬರುತ್ತೀರಿ ಎಂದು ಹೇಳಲು ಸಾಧ್ಯವಿಲ್ಲ. ಇದನ್ನು ಬಾಬಾ ಮಾತ್ರ ಹೇಳುತ್ತಾರೆ. ಸಿಕ್ಕಿಲ್ಲದೆ ಮಕ್ಕಳೇ ಎಂದು ತಂದೆ ಹೇಳುತ್ತಾರೆ. ನಾನು ಈ ಮಧುರಾತಿ ಮಧುರ ಮಕ್ಕಳನ್ನು ನನ್ನ ಕಣ್ಣುಗಳ ಮೇಲೆ ಕೂರಿಸಿಕೊಂಡು ಮನೆಗೆ ಕರೆದುಕೊಂಡು ಹೋಗುತ್ತೇನೆ ಎಂದು ಗೊತ್ತಿದೆ. ಪ್ರೀತಿಯ ಮಕ್ಕಳು ಎಲ್ಲರಿಗೂ ಪ್ರಿಯರಾಗುತ್ತಾರೆ ಅಲ್ಲವೇ? ಪ್ರೀತಿಯ ಬಗ್ಗೆ ಪ್ರಮಾಣವೂ ಕೂಡ ಮಾಡುತ್ತಾರೆ. ಪ್ರೀತಿ ಇಲ್ಲದೆ ಏನೂ ಇಲ್ಲ. ಈ ಸಮಯದಲ್ಲಿ ನಾವು ಈ ಸ್ಥೂಲ ಕಣ್ಣುಗಳಿಂದ ಕೆಲಸ ತೆಗೆದುಕೊಳ್ಳಬಾರದು. ಬಾಬಾ ಎರಡನೇ ಕಣ್ಣನ್ನು ಕೊಟ್ಟಿದ್ದಾರೆ. ಈ ಕಣ್ಣುಗಳು ದೇಹ ಇತ್ಯಾದಿಗಳನ್ನು ಮರೆತು ಬಿಡಬೇಕು. ಇದು ಯಾವುದೇ ಕಷ್ಟಕರ ವಿಷಯವಲ್ಲ. ಆತ್ಮನೇ ಈ ಶರೀರದ ಮೂಲಕ ಹೇಳುತ್ತದೆ, ಈ ಶರೀರ ವಿನಾಶ ಆಗುತ್ತದೆ ಎಂದು, ಎಲ್ಲವೂ ವಿನಾಶವಾಗುತ್ತದೆ ಎಂದು ಎಲ್ಲರೂ ಹೇಳುತ್ತಾರೆ. ಆದರೆ ಹೊಸ ಪ್ರಪಂಚದ ಬಗ್ಗೆ ಯಾರಿಗೂ ತಿಳಿದಿಲ್ಲ. ನೀವು ಹೊಸ ಪ್ರಪಂಚಕ್ಕಾಗಿ ಕಾಯುತ್ತಿದ್ದೀರಿ. ಬಾಬನನ್ನು ನೆನಪು ಮಾಡಿದಾಗ ಪಾಪ ಭಸ್ಮ ಆಗುತ್ತದೆ. ಆಗ ನೀವು ಸ್ವರ್ಗಕ್ಕೆ ಹೋಗುತ್ತೀರಿ. ಸ್ವರ್ಗ ನಿಮ್ಮ ಮುಂದೆ ಇದೆ.
ನೀವು ಸ್ವರ್ಗಕ್ಕೆ ಬೇಗ ಹೋಗಲು ಬಯಸುವುದಿಲ್ಲ. ಪರೀಕ್ಷೆಗಿಂತ ಮೊದಲು ಬೇಗ ಹೋದರೆ ಫೇಲ್ ಆಗಿ ಬಿಡುತ್ತೀರಿ. ಸ್ವರ್ಗ ಅಂತೂ ತುಂಬ ಮಧುರವಾಗಿದೆ. ಯಾರು ಪರೀಕ್ಷೆಯಲ್ಲಿ ಪಾಸ್ ಆಗುತ್ತಾರೋ ಮತ್ತು ಯೋಗ್ಯರಾಗುತ್ತಾರೋ ಅವರು ಮಾತ್ರ ಹೋಗುತ್ತಾರೆ, ಯೋಗ್ಯರೂ ಆಗುತ್ತಾರೆ. ಯಾವಾಗ ಬಾಬನ ನೆನಪಿನಲ್ಲಿ ಇದ್ದು ದೇಹವನ್ನು ಮರೆಯುತ್ತೀರೋ ಆಗ ಕರ್ಮಾತೀತ ಸ್ಥಿತಿಯಾಗುತ್ತದೆ. ನಾವು ಬೇಗ ಸ್ವರ್ಗಕ್ಕೆ ಹೋಗಬೇಕು ಎಂದು ಆಸೆ ಪಡಬಾರದು. ಇದು ತಪ್ಪು ಆಸೆ. ಇಲ್ಲಿ ಕರ್ಮಭೋಗವಿದೆ. ಆದರೆ ನಾವು ಬೇಗ ಏಕೆ ಹೋಗಬೇಕು? ಬೇಗ ಹೋದರೆ ನಮ್ಮ ಡಿಗ್ರಿ ಕಡಿಮೆಯಾಗುತ್ತದೆ. ನಮ್ಮ ಡಿಗ್ರಿಯನ್ನು ಯಾಕೆ ಕಡಿಮೆ ಮಾಡಿಕೊಳ್ಳಬೇಕು? ನಾವು ಬಾಬನ ಜೊತೆಗೆ ಯಾಕೆ ಹೋಗಬಾರದು? ಒಳ್ಳೆಯದು. ಮಧುರಾತಿ ಮಧುರ ಸಿಕ್ಕಿಲ್ಲದೆ ಮಕ್ಕಳಿಗೆ ಆತ್ಮಿಕ ಬಾಪ್ದಾದಾರವರ ನೆನಪು, ಪ್ರೀತಿ ಮತ್ತು ಗುಡ್ ಮಾರ್ನಿಂಗ್. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ಬಾಬನ ನಮಸ್ತೆ. ವರದಾನ: ಸತ್ಯ ಬ್ರಾಹ್ಮಣರಾಗಿರಿ. ನಿಮ್ಮನ್ನು ನೀವು ಬ್ರಹ್ಮಮುಖ ವಂಶಾವಳಿ ಬ್ರಾಹ್ಮಣರು ಎಂದು ತಿಳಿದುಕೊಂಡಿದ್ದೀರಾ? ಬ್ರಾಹ್ಮಣರ ಧರ್ಮ ಮತ್ತು ಕರ್ಮ ಏನು? ಅದು ನಿಮಗೆ ಗೊತ್ತಿದೆನಾ? ಧರ್ಮ ಅಂದರೆ ಮುಖ್ಯ ಧಾರಣೆ ಸಂಪೂರ್ಣ ಪವಿತ್ರತೆ. ಸಂಪೂರ್ಣ ಪವಿತ್ರತೆ ಅಂದರೆ ಸಂಕಲ್ಪ ಅಥವಾ ಕನಸಿನಲ್ಲಿಯೂ ಕೂಡ ಅಪವಿತ್ರತೆಯ ಒಂದು ಅಂಶವೂ ಬರಬಾರದು. ಇಂತಹ ಶ್ರೇಷ್ಠ ಧಾರಣೆಯನ್ನು ಮಾಡುವವರೇ ಸತ್ಯವಾದ ಬ್ರಾಹ್ಮಣರು ಎಂದು ಕರೆಯುತ್ತಾರೆ. ಒಳ್ಳೆಯದು. ಓಂ ನಮಃ ಶಿವಾಯ.